ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಬೆಳ್ಳಿ ಸಾಮಾನು ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಇದು ವರಮಹಾಲಕ್ಷ್ಮಿ ಹಬ್ಬ ಶುರು ಆಯ್ತಲ್ವ, ಹಾಗಾಗಿ ಇವು ಬೆಳ್ಳಿ ಸಮೆ ಇರ್ತಾವಲ್ರಿ, ಸಣ್ಣ ಸಣ್ಣ ಇವೆ ಸಮೆ. ದೊಡ್ಡ ಬೇಕಾದ್ರೆ ದೊಡ್ಡವೂ ಇವೆ, ಸಣ್ಣ ಬೇಕಾದ್ರೆ ಸಣ್ಣ ಇವೆ. ಈಗ ಸಣ್ಣ ಸಮೆ ದೀಪ ಹಚ್ಚಕ್ಕೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೋಬೇಕನ್ನೋರು ಈ ಥರ ಸಣ್ಣ ಸಮಯನ ಬೆಳ್ಳಿವು ಜೋಡಿ ಮೇಲೆ ತಗೋಬೋದು.
ರೊಕ್ಕ ಕೊಡ್ತಾನ ಬಾಯ ತೆಗಿ ತೆಗಿ, ಇದ್ರಾಗ ಹಾಕು. ಅವ್ನ್ ತೆಗ್ದು ಇದ್ರಾಗ ಹಾಕು, ಬಾಯ ಹಾಕೋದ ನೋಡು. ಇಲ್ಲ ಹಾಕಿಲ್ಲ, ಇಲ್ಲ ಹಾಕು, ಆ ಬಾಯ ಹಾಕೋದ್ರ ಹಾಕು.
ಇದೊಂದು ಡಿಸೈನ್ ಸಮ ಇದೊಂದು ಡಿಸೈನ್ ಇವೆ ಸಮೆ ಅಂದರೆ ಹತ್ತಿ ಇದೆ. ಇದೊಂದು ಡಿಸೈನ್ ಇವೆ. ಇವು ಹಾಳಿ ತೆಗೆದ್ರೆ ಕಲರ್ ಫಿನಿಶಿಂಗ್ ಇದಾತಂತೆ ಹಾಳಿ ಒಳಗೆ ಇಟ್ಟಿದ್ದಾರೆ. ಇದೊಂದು ಮಾಡಲ್ ಇದೆ, ಇದೊಂದು ಮಾಡಲ್ ಇದೆ. ಇದು ಒಂದು ಸ್ವಲ್ಪ ಸಣ್ಣದಿದೆ ರೀ, ಇದು ಒಂದು ಸ್ವಲ್ಪ ದೊಡ್ಡದಿದೆ. ಆಮೇಲೆ ಆಮೇಲೆ ಇದಕ್ಕಿಂತ ಸಣ್ಣ ಒಂದು ಸೆಟ್ ಇದೆ ಇಲ್ಲಿವೆ. ಇದಕ್ಕಿಂತ ಸಣ್ಣ ಒಂದು ಸೆಟ್ ಸಮಯ ಇವೆ.
ಪಪ್ಪ ಕಾರ್ ತಗೊಂಬರಕ್ ಹೋಗ್ಯಾರ. ಪಪ್ಪ ಕಾರ್ ತಗೊಂಬರಕ್ ಹೋಗ್ಯಾರ.
ಇದಕ್ಕಿಂತ ಇವು ಫುಲ್ ಸಣ್ಣ ಇವೆ ರೀ. ನಮ್ಮ ಹತ್ರ ಅಮೌಂಟ್ ಕಡಿಮೆ ಇದೆ, ಆದರೂ ನಾವು ಬೆಳ್ಳಿ ಸಮಯನೇ ದೀಪ ಹಚ್ಬೇಕು ಅದರಿಂದನೇ ಅಂತೇಳಿ ಭಾಳ ಆಸೆ ಇರುತ್ತಲ್ಲ ರೀ. ಆಗ ಆಸೆ ಇದ್ದರೆ ಇವು ಸಣ್ಣ ತೊಗೋಬೋದು ರೀ. ಇಲ್ಲ ಒಂದು ಸ್ವಲ್ಪ ಪರವಾಗಿಲ್ಲ ಅನ್ನೋ ಮೀಡಿಯಮ್ ತೊಗೋಬೋದು, ಇಲ್ಲ ಇದಕ್ಕಿಂತ ದೊಡ್ಡ ಅಂದ್ರೆ ದೊಡ್ಡವೂ ತೊಗೋಬೋದು. ಇವು ಮಾಡಲೂ ಬೇರೆ ಇವೆ. ಇವು ಜಸ್ಟ್ ಇವು ಒಂಬೈನೂರು ರೂಪಾಯಿ ಕೆ ಜಿ ಅಂತ ಇದು ಬೆಳ್ಳಿ. ಇವು ಅಂದರೆ ನೂರ ಇಪ್ಪತ್ತೈದು ಗ್ರಾಮ್ ಇವೆ ಅಂತ. ಅಂದರೆ ಹನ್ನೆರಡುವರೆ ಸಾವಿರ ರೂಪಾಯಿ ರೇಟ್ ಆಗುತ್ತೆ ರೀ ಇದ್ರದ್ದು. ಹನ್ನೆರಡುವರೆ ಸಾವಿರ ರೂಪಾಯಿ ಅಂತ ರೀ ಇದು. ನೂರ ಇಪ್ಪತ್ತೈದು ಗ್ರಾಮ್ ಅಂತ ಹೇಳಿದ್ರು ರೀ ಅವ್ರು. ಕೇಳಿದ್ರೆ ಇದು ಎಷ್ಟಿದೆ ಅಂದರೆ ನೂರ ಇಪ್ಪತ್ತೈದು ಗ್ರಾಮ್ ಅಂದರು. ಒಂಬೈನೂರು ರೂಪಾಯಿ ಆಗುತ್ತೆ ಲೆಕ್ಕ ಹಾಕಿರಿ ಅಂತ ಹೇಳಿದ್ರು. ಒಂಬೈನೂರು ರೂಪಾಯಿ ಆಗುತ್ತಂದರೆ ಇದ್ರದ್ದು ಹನ್ನೆರಡು ನೂರ ಹನ್ನೆರಡು ಸಾವಿರದ ಐದುನೂರು ರೂಪಾಯಿ ಏನೋ ಹನ್ನೆ ಹನ್ನೆರಡು ಸಾವಿರದ ಐದುನೂರು ರೂಪಾಯಿ ಆಗುತ್ತಂತೆ ರೀ ಇದರದ್ದು ಮೀಡಿಯಮ್ ಇದ್ದಿದ್ದು. ಇದ್ರಕ್ಕಿಂತ ಇದು ಒಂದು ಸ್ವಲ್ಪ ಜಾಸ್ತಿ ದೊಡ್ಡದಿದೆ, ಇದ್ರ ರೇಟ್ ಇದ್ರಕ್ಕಿಂತ ಜಾಸ್ತಿ ಆಗುತ್ತೆ. ಇದು ಕಡಿಮೆ ಇದೆ ಸೈಜು, ಇದೇ ರೇಟ್ ಕಡಿಮೆ ಆಗುತ್ತೆ, ನಾವು ತೊಗೊಂಡಂಗೆ ಇರುತ್ತಲ್ಲ ರೀ. ನೋಡಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೆಳ್ಳಿ ಸಮಯ ತೊಗೋಬೇಕಂತಂದರೆ ನಮ್ಗೆ ಯಾ ನಮ್ಮ ಅನುಕೂಲ ತಕ್ಕಂಗೆ ತೊಗೋಬೋದು ರೀ.
ಖರಾಜ್ ಕಾಲ್ ಹೊಳಸಾಗತ್ತ ಅಲ್ಲಿ ಯಾರು ಪಪ್ಪ ಕಾರ್ ತಗೊಂಬರಕ್ ಹೋಗ್ಯಾರ.
ಕಾಟ.